ನಾವು ಮೂರು ಕಲ್ಲು ಬೇಕಲ್ಲ, ಅದು ಮೂರು ಕಲ್ಲು ಬೇಕಲ್ಲ. ಅದೇ ಅವ್ರು ಏನು ಮಾಡಿದ್ರು, ಒಂದು ಕಲ್ಲನ್ನ ಏ ಆಗಿದ್ದು ಒಂದು ಕಲ್ಲು ಐತಲ್ಲ, ಇನ್ನೆರಡು ಕಲ್ಲು ತೊಗೊಂಬ ಇಟ್ಟು ಅದು ಬೆಂಕಿ ಹಾಕೋಕೆ ಹೋದರೆ ಒಂಥರ ರಕ್ತ ಚುಂಬಾಗೈತಂತೆ. ತಲಕಾಡಿನಲ್ಲಿದೆ. ನಾನು ತಲಕ ಹತ್ತಿರದಿಂದ ಹೋಗಿ ಪೂಜೆಯನ್ನು ಮಾಡಿದ್ವಿ. ಇದೇ ಟೈಪೇ ತಲಕಾಡಿನಲ್ಲಿ ಸ್ವಯಂ ಉದ್ಭವ. ಅಂದ್ರೆ ಆ ದೇವಸ್ಥಾನದ ಒಳಗಡೆ ಒಂದು ವೈಬ್ರೇಷನ್ ಇದೆ, ಅದಕ್ಕೆ ಎಲ್ರಿಗೂ ಅಲ್ಲಿ ಅವಕಾಶ ಇಲ್ಲ ಅದು ಹೋಗೋದಕ್ಕೆ. ಅಲ್ಲಿ ಪೂಜೆ ಮಾಡೋದು ಮಾತ್ರ ಒಳಗಡೆ ಹೋಗೋಕ್ಕೆ ಅವಕಾಶ, ಎಲ್ರಿಗೂ ಅವಕಾಶ ಇಲ್ಲ. ಆ ಸ್ವಾಮಿಯನ್ನು ಸ್ಪರ್ಶ ಮಾಡಿದ್ರೆ ಒಂಥರ ವೈಬ್ರೇಷನ್ ಅದು ಕ್ರಿಯೇಟ್ ಆಗುತ್ತೆ. ಅವರು ತಮ್ಮ ಕಷ್ಟ ಕಾರ್ಪಣ್ಯಗಳಿಗೋಸ್ಕರ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ರು ಅದನ್ನು. ಸೊ ಅದನ್ನು ಸಾವಿರಾರು ಜನ ಭಕ್ತರು ಬಂದು ಸ್ವಾಮಿ ತಮ್ಮ ಅಪೇಕ್ಷೆಗಳನ್ನ ಈಡೇರಿಕೆ ಮಾಡ್ಕೊಳ್ತಾನೆ. ಎಷ್ಟೋ ಸಂದರ್ಭದಲ್ಲಿ ಅವ್ರಿಗೇನು ಕಷ್ಟ ಇದೆ, ಕಷ್ಟ ಸುಖಗಳನ್ನು ಅವನು ಹೇಳ್ಕೊಂಡಾಗ ಅವನು ನಮಗೆ ಪರಿಹಾರ ಕೊಡ್ತಾನೆ. ದೇವರನ್ನು ಒಂದು ನಂಬಿಕೆ ಅಷ್ಟೇ. ನಂಬಿಕೆ ಇದ್ದರೂ ದೇವರನ್ನು ನಂಬೋದು, ಇಲ್ಲಾಂದ್ರೆ ಅದು ಅವರವರ ಹಣೆ ಬರಹ ಅಷ್ಟೇ, ನಾವೇನು ಮಾಡೋಕ್ಕಾಗೋದಿಲ್ಲ. ಅದು ಅದು ಮನುಷ್ಯ ಮಾತ್ರದಲ್ಲ, ಅದು ಅದವರು. ಆದ ಸ್ವಾಮಿ ನಂಬೋರು ಮಾತ್ರ ಯಾವತ್ತೂ ಅವನು ಕೈ ಬಿಡೋದಿಲ್ಲ, ಅವನು ನಮ್ಮನ್ನು ಕಾಪಾಡ್ತಾನೆ ಅನ್ನೋದಕ್ಕೆ ಎಷ್ಟೋ ನಿದರ್ಶನಗಳೆಲ್ಲ ಇದೆ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬಂಧುಗಳೇ, ಒಂದು ವಿಶೇಷ ಇವತ್ತಿನ ದಿವಸ ಈ ಗುಡ್ಡದ ಲಕ್ಷ್ಮೀರಂಗನಾಥ ಸ್ವಾಮಿ ಸಾನ್ನಿಧ್ಯ ನಾವೆಲ್ಲ ಇದ್ದೀವಿ. ಅವನ ಒಂದು ಕೃಪಾ ಕಟಾಕ್ಷ ಇದ್ದರೆ ನಮ್ಮ ಕೆಲಸಗಳು ಖಂಡಿತವಾಗಿ ಆಗತ್ತೆ. ಆದರೆ ಮನುಷ್ಯನ ಜೀವನದಲ್ಲಿ ಏಳು ಬೀಳುಗಳು ಸರ್ವೇ ಸಾಮಾನ್ಯ, ಸೋಲು ಗೆಲುವುಗಳು ಸರ್ವೇ ಸಾಮಾನ್ಯ. ಎದ್ದಾಗ ಕುಗ್ಗದೆ, ಕುಗ್ಗಿದಾಗ ನಷ್ಟ ಹೊಂದಿದೆ, ನೀವೆಲ್ಲ ನಾವೆಲ್ಲ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ಈ ಶ್ರೀ ಗುಡ್ಡ ಲಕ್ಷ್ಮೀರಂಗನಾಥ ಸ್ವಾಮಿ ಪ್ರತಿ ವರ್ಷ ಈ ಫಾಲ್ಗುಣ ಮಾಸದಲ್ಲಿ ಈ ಕಾರ್ಯಕ್ರಮ, ಮಂಗಳ ಕಾರ್ಯಕ್ರಮಗಳು ನಡೆಯುತ್ತೆ. ಈ ಸಲ ನಿರ್ಧಾರ ಆಗಿರೋ ಥರ ಈ ಈ ಸಂವತ್ಸರದ ಶುಭಕೃತ ಸಂವತ್ಸರ ಏನಿದೆ, ಆ ಸಂವತ್ಸರದ ಫಾಲ್ಗುಣ ಶುದ್ಧ ತ್ರಯೋದಶಿ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಗಂಗಾ ಪೂಜೆ ಕಾರ್ಯಕ್ರಮ ಕಲ್ಕೋಟೆ ಮತ್ತು ಅವರ ವಂಶಸ್ಥರಿಂದ. ಹಾಗೆ ಇಪ್ಪತ್ನಾಲ್ಕನೇ ತಾರೀಕು ಲಕ್ಷ್ಮೀ ಕಲ್ಯಾಣೋತ್ಸವ, ಅಂದರೆ ಡೇ ಟೈಮಲ್ಲಿ. ಅದಕ್ಕೆ ಕಲ್ಯಾಣ ಮಂಟಪ ಹಿರಿಯರೇ ಕಟ್ಬಿಟ್ಟಿದ್ದಾರೆ, ನಾವು ಕಟ್ಟಿದ್ದಲ್ಲ ಅದು, ನಾವು ಬಣ್ಣ ಮಾಡ್ಕೊಂಡಿದ್ದೀವಿ ಅಷ್ಟೇ. ಅದನ್ನು ಹಿರಿಯರು ಅದು ಎಷ್ಟು ವರ್ಷ ನೋಡಿ, ಒಂದು ಕಡೆ ಒಂಚೂರು ಬಿಟ್ಟಿಲ್ಲ, ಅದು ಅಷ್ಟು ಚೆನ್ನಾಗಿದೆ. ಅದು
ಒಂದು ಐನೂರು ವರ್ಷ ಆಯ್ತು ಸರ್.
ಇರ್ಬೋದು, ಒಂದು ಐನೂರು ವರ್ಷ ಆಗಿದೆ ಜಾ ಆಗಿದೆ ನೋಡಿ.
ಜಾಸ್ತಿನೇ ಆಯ್ತು.
ಎಲ್ಲೂ ಏನು ನಾವು ಸುಣ್ಣ ಬಣ್ಣ ಮಾಡ್ಕೊಂತೀವಿ ಅಷ್ಟೇ. ಅದನ್ನು ಯಾವಾಗಲ ಬೇಕಾದ ಸಂದರ್ಭದಲ್ಲಿ ಪ್ರತಿ ವರ್ಷ ಕಲ್ಯಾಣೋತ್ಸವ ಆಗುತ್ತೆ. ಅದೇ ಸ್ವಾಮಿನ ತೊಗೊಂಬಂದು ಸ್ವಾಮಿ ಕಲ್ಕೋಟೆನಲ್ಲಿದ್ದಾನೆ ನೋಡಿ, ಎಷ್ಟು ಅನುಬಂಧಗಳು. ಕಲ್ಕೋಟೆ ಆ ಕಡೆ, ಗುಡದೈಟಿ ಈ ಕಡೆ, ಮಧ್ಯ ಸ್ವಾಮಿ. ಎಲ್ಲರೂ ನಡ್ಕೊಳ್ಬೇಕು, ಅವನಿಗೆ ನಡ್ಕೊಳ್ಬೇಕು. ಸೊ ಈ ಇಪ್ಪತ್ನಾಲ್ಕು ತಾರೀಕು ಭಾನುವಾರದ ದಿವಸ ಅದು ಲಗ್ನ ನಿಗದಿ ಆಗಿದೆ. ಚನ್ನನಕುಂಟೆ ಒಕ್ಲವರಿಂದ ಗ್ರಾಮಸ್ಥರಿಂದ ಅವತ್ತಿನ ದಿವಸ ಲಕ್ಷ್ಮೀ ಕಲ್ಯಾಣ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮ ಎಲ್ಲ ಪತ್ರಿಕೆಯಲ್ಲಿ ಹಾಕಿದೆ, ಮುಖ್ಯವಾದ ಮಾತು ಹೇಳ್ತಾರೆ. ನೆಕ್ಸ್ಟ್ ಇಪ್ಪತ್ತೈದನೇ ತಾರೀಕು ಸೋಮವಾರ ಪೌರ್ಣಿಮೆ ಅಂದರು. ಅವತ್ತಿನ ದಿವಸ ಬ್ರಹ್ಮ ರಥೋತ್ಸವ, ರಥೋತ್ಸವ ರಥಬೀದಿ ಅಂತ ಬಿಟ್ಟು ಕರೀತಾರೆ. ರಥ ಎಲ್ಲ ರೆಡಿ ಮಾಡಿದ್ದಾರೆ ಅದನ್ನು. ಆ ರಥೋತ್ಸವ ರಥೋತ್ಸವ ಸ್ವಾಮಿನ ಇಲ್ಲಿಂದ ಕರ್ಕೊಂಡೋಗಿ ಮೆರವಣಿಗೆಯಲ್ಲಿ ಕರ್ಕೊಂಡೋಗಿ ರಥವನ್ನು ಎಳೆದು ನಂತರ ಎಲ್ಲ ಸ್ವಾಮಿ ದರ್ಶನ ಮಾಡಿ ಪೂಜೆ ದರ್ಶನ ಎಲ್ಲ ಮಾಡಿ ಇಲ್ಲಿ ಭಾಳ ಚೆನ್ನಾಗಿರುತ್ತೆ. ಆ ಅಲಂಕಾರ ಮಾಡೋದಕ್ಕೆ ಪುರೋಹಿತರು ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಈ ಕಡೆ ನವಗ್ರಹ ದೇವಸ್ಥಾನ ಇದೆ, ಈ ಕಡೆ ಕಲ್ಯಾಣ ಮಂಟಪ ಇದೆ, ಹಿಂಭಾಗ ಸ್ವಾಮಿ ಇದ್ದಾನೆ. ವಿಶೇಷ ಅಂದರೆ ಪೂರ್ವಕ್ಕೆ ಎದುರುಮುಖವಾಗಿದೆ. ಬಹಳ ಕಡಿಮೆ ಈ ಥರ ದೇವಸ್ಥಾನಗಳು. ಆ ಸೂರ್ಯನ ಕಿರಣ ಸ್ವಾಮಿಯ ಮೇಲೆ ಬೀಳ್ಬಹುದು ಗೊತ್ತಿಲ್ಲ, ನೋಡಿಲ್ಲ ನಾವು, ಆದರೆ ಅವನ ಇದಕ್ಕೆ ಸ್ಪರ್ಶ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ವಿಶೇಷವನ್ನು ನಾವಿಲ್ಲಿ ಕಾಣ್ಬೋದು. ಸೊ ಇತ್ತೀಚೆಗೆ ನಾವೇನು ದೇವಸ್ಥಾನ ಅವಾಗ ಕಟ್ಟಿದ್ರು, ಅವಾಗ ಅಷ್ಟೇ ಇದ್ದಿದ್ದು. ಆದರೆ ಇತ್ತೀಚೆಗೆ ಅದರ ಬೆಳವಣಿಗೆ ಆಗಬೇಕು ಅಂತ ಸಂದರ್ಭದಲ್ಲಿ ಅನೇಕ ಅಡ ಅಡಚಣೆಗಳೆಲ್ಲ ಬಂದು ಕಷ್ಟಗಳೆಲ್ಲ, ಮನುಷ್ಯಗೆ ಹೇಗೆ ಕಷ್ಟ ಬರುತ್ತೋ ಸ್ವಾಮಿಗೂ ಹಾಗೆ ಕಷ್ಟ ಬರುತ್ತಂತೆ. ಅದಕ್ಕೋಸ್ಕರ ಅದರ ಪರಿಹಾರ ಇದೆ. ಅದು ಪ್ರತಿಯೊಂದಕ್ಕೂ every problem has its own solution ಅಂತ, ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಇದೆ. ಪರಿಹಾರನ ಹುಡುಕ್ಬೇಕಷ್ಟೇ. ಆ ಪರಿಹಾರ ರೂಪವಾಗಿ ನಾವೇನು ಮಾಡಬೇಕು ಅಂತ ಸಂದರ್ಭದಲ್ಲಿ ಇಲ್ಲಿ ಅಷ್ಟಮಂಗಲವನ್ನು ಹಾಕಿಸಿ ಸುಮಾರು ಸ ಲಾಸ್ಟ್ ಇಯರ್ ಜೂನ್ ತಿಂಗಳು ಅಷ್ಟಮಂಗ ಏನು ಅದೆಲ್ಲ ಏನು ಕಷ್ಟ ನಮಗೆ, ನಾವು ಏನು ಮಾಡಬೇಕಾಯ್ತು, ನಾವು ಪ್ರಯತ್ನಗಳಷ್ಟೇ. ಇದೆಲ್ಲ ಪ್ರಯತ್ನ ನಾವು ಮಾಡೋದು ಮನುಷ್ಯರ ಪ್ರಯತ್ನ, ನಾವು ಭಕ್ತಾದಿಗಳು ಅವನ ಭಕ್ತಾದಿಗಳು ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಹೀಗೆ ಇಂತಹ ಕೆಲಸಗಳನ್ನು ನೀವು ಮಾಡಬೇಕಾಗುತ್ತೆ. ಇದು ಅದ್ಭುತವಾದಂಥ ಸ್ಥಳ ಆಗುತ್ತೆ ಅಂತ ಹೇಳಿದ್ರು. ಇದು ಋಷಿ ಮುನಿಗಳು ತಪಸ್ಸು ಮಾಡಿದಂಥ ಜಾಗ. ನಾವು ಯಾವ ಋಷಿ ಮುನಿಗಳು ನೋಡಿಲ್ಲ ನಾವು, ಆದರೆ ಅವರು ತಪಸ್ಸು ಮಾಡಿದಂಥ ಇದು ಭಾಳ ಕ್ಷೇತ್ರ ಇದು. ಇದನ್ನು ನೀವು ಮಾಡಬೇಕು ಅದನ್ನ ಒಂದು. ಅದರ ಪ್ರಕಾರ ಪ್ರತಿ ವರ್ಷ ಕಾಮನ್ ಪೌರ್ಣಮಿ ದಿವಸ, ಕಾಮನ್ ಪೌರ್ಣಮಿ ದಿವಸ ದೇವರಾಂದ್ರ ರಥೋತ್ಸವ ಆಗುತ್ತೆ. ಅವಾಗ ಕಾಮನ್ ಪೌರ್ಣಿಮೆ ದಿವಸ ರಥೋತ್ಸವ ಆಗುತ್ತೆ. ಅದರ ಹಿಂದಿನ ದಿವಸ ಲಕ್ಷ್ಮೀ ಕಲ್ಯಾಣ ಆಗುತ್ತೆ. ಅದರ ಹಿಂದಿನ ದಿವಸ ಗಂಗಾ ಪೂಜೆ ಇದು ವಿಶೇಷ ಅಂತ ಹೇಳಿದ್ರೆ, ನಾವು ಹೋದ ವಾರ ಕಾಶಿಗೆ ಹೋಗಿದ್ವಿ, ಕಾಶಿ ಅಯೋಧ್ಯೆಗೆಲ್ಲ ಹೋಗಿದ್ವಿ, ಸಂದರ್ಭ ಹತ್ತು ಕಾಲ ಹೋಗಿದ್ವಿ. ಕಾಶಿಯಿಂದ ಗಂಗೆ ತೊಗೊಂಬಂದಿದ್ವಿ. ಅದು ತೊಗೊಂಬರಕ್ಕೆ ಬಿಡೋದಿಲ್ಲ, ಫ್ಲೈಟಲ್ಲಿ ಬಿಡೋದಿಲ್ಲ. ಅರ್ಧ ಲೀಟ್ರಷ್ಟು ಗೊತ್ತಾಗದೆ ಅದಕ್ಕೆ ತಪ್ಪು ಮಾಡಿದ್ರು ಅದು ಹೇಳ್ತಾರೆ ತೊಗೊಂಡೋಗ್ಬಾರ್ದು, ಆದರೆ ಅರ್ಧ ಲೀಟ್ರಷ್ಟು ಅದನ್ನು ತೊಗೊಂಬಂದಿದ್ವಿ, ಸ್ವಾಮಿಗೆ ಸಮರ್ಪಣೆ ಮಾಡ್ತೀವಿ. ತುಂಬ ಶ್ರೇಷ್ಠವಾದದ್ದು ಕಾಶಿ ಗಂಗೆಯನ್ನು. ಕಾಶಿ ಗಂಗೆ ವಿಶೇಷ ಅಂದರೆ ನೀವು ಹತ್ತು ವರ್ಷ ಇಡೋದು ಏನು ಹುಳಿಯೆಲ್ಲ ಕೊಳಿಯೆಲ್ಲ ಏನೂ ಆಗಲ್ಲ. ಅದಕ್ಕೆ ಒಂದು ಸಣ್ಣ ತಾಲಿ ಬರುತ್ತೆ, ಯಾರು ಸತ್ತಾಗ ಆ ಕಾಶಿ ನೀರು ಬಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಆ ವಿಶೇಷ, ಅಂಥ ವಿಶೇಷ ಕಾಶಿಗಿದೆ. ಅದಕ್ಕೆ ಈಗ ಅದ್ಭುತವಾಗಿದೆ ಬಿಡಿ ಕಾಶಿ ಅಯೋಧ್ಯೆ. ಆದರೆ ಒಂದು ಗಂಗೆ ಅಂತ ಅದನ್ನು ಭಾನುವಾರ ದಿವಸ ಇಲ್ಲಿ ಕೂಡಲ ಸಂಗಮದಲ್ಲಿ ಇದು ಎಲ್ಲ ಏನು ಆ ಗಂಗಾ ಸ್ನಾನ ಆಗುತ್ತೆ. ಕಲ್ಕೋಟೆಯವರು ಅವರು ಅದು ಒಬ್ಬೊಬ್ಬರು ನೋಡಿ ಒಬ್ಬೊಬ್ಬರು ಒಂದು ಜವಾಬ್ದಾರಿ ಕೊಟ್ಬಿಟ್ಟಿದ್ದಾರೆ. ಕಲ್ಕೋಟೆ ಅಂತ ಇಂಥ ಕೆಲಸ, ಗಜಮಾನಹಳ್ಳಿ ಕೆಲಸ, ಗುಡ್ಡತಟ್ಟಿಯವ್ರಿಗೆ ಕೆಲಸ, ಹೇಗೆ ಅಂತ ಡಿವಿಷನ್ ಆಫ್ ರೆಸ್ಪಾನ್ಸಿಬಿಲಿಟೀಸು, ಆ ಜವಾಬ್ದಾರಿಯನ್ನು. ಯಾಕೆಂದರೆ ಒಂದು ಯಾವುದೇ ಒಂದು ಪೂರ್ಣವಾದ ಕೆಲಸ ಮಾಡಬೇಕಾದ್ರೆ ಹಂಚಿಕೆ ಆಗಬೇಕು, ಡಿಸ್ಟ್ರಿಬ್ಯೂಷನ್ ಡಿಸ್ಟ್ರಿಬ್ಯೂಷನ್ ಆಫ್ ವರ್ಕ್ ಆಗಬೇಕಂತ ಅದಾಗಿ ಅದಾಗಿದೆ ಖಂಡಿತ. ಅದರಲ್ಲೂ ನಾನು ಹೆಮ್ಮೆಯನ್ನು ಹೇಳ್ಕೊತೀನಿ, ನಮ್ಮ ದಶರಥ ಬಂದ ಮೇಲಂತೂ ಇದರ ಚಾಲನೆ ಭಾಳ ಚೆನ್ನಾಗಿ ಆಗ್ತಾ ಇದೆ. ಈಶಣ್ಣವರು ಅಧ್ಯಕ್ಷರಾದ ಮೇಲೆ ಗೋಪಾಲಪ್ಪ, ಶ್ರೀನಪ್ಪನವರು ಒಂದು ಕಮಿಟಿನ ಒಂದು ಟ್ರಸ್ಟ್ನ ಮಾಡಿದರು. ಒಂದು ಟ್ರಸ್ಟ್ನ ಮಾಡಿಬಿಟ್ಟು ಈ ಆ ಟ್ರಸ್ಟಿನ ಮೂಲಕ, ಯಾಕೆಂದರೆ ಇದು ಒಬ್ಬರದಲ್ಲ, ಒಂದು ಗುಂಪಿನ ದೇವಸ್ಥಾನ ಇದಲ್ಲ, ಇದು ಯಾವುದೋ ಒಂದು ವರ್ಗಕ್ಕೆ ಸಂಬಂಧಪಟ್ಟ ಸಾರ್ವಜನಿಕವಾದ ದೇವಸ್ಥಾನ. ಎಲ್ಲ ಕೋಮಿನವರು ಸಹ, ಎಲ್ಲ ಕೋಮಿನವರು, ಎಲ್ಲ ವರ್ಗದವರು ನಂಬಿರುವಂಥ ದೇವಸ್ಥಾನ ಇದು. ಅವರ ಅಪೇಕ್ಷೆಗಳನ್ನು ಈಡೇರಿಸಿಕೊಳ್ಳುವಂಥ ದೇವಸ್ಥಾನ ಇದು. ಸೊ ಅದರಿಂದ ಒಂದು ಟ್ರಸ್ಟ್ನ ಮಾಡಿ ಎಲ್ಲಾನು ತೆಗೆದು ಕೈವಾಡಸು ಅಂತ ಕರಿತೀವಲ್ಲ, ಅವನ್ನೆಲ್ಲ ಟ್ರಸ್ಟ್ ನಾವು ಏನಪ್ಪ ಏನಪ್ಪ ಏನು ಮಾಡಬೇಕು ಏನು ಮಾಡಬೇಕು ಗೊತ್ತಿಲ್ಲ ಅಂತ ಸಂದರ್ಭದಲ್ಲಿ ಒಂದು ಟ್ರಸ್ಟ್ನ ಮಾಡಿಬಿಟ್ಟು ಅದರ ಮುಖ್ಯಸ್ಥರು ಕಾರ್ಯದರ್ಶಿ ದಶರಥ ಹೇಳಿದ್ನಲ್ಲ, ಬಹಳ ನಾನು ಹೇಳ್ತಾ ಇದ್ದೆ, ನಾನು ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಿದಾಗೆಲ್ಲ ಏನಪ್ಪ ನಮ್ಮ ರಂಗನಾಥ ಸ್ವಾಮಿನ ಹಿಂದುಳಿಸ್ಬಿಟ್ರಲ್ಲಪ್ಪ ನೀವು, ಇಲ್ಲ ಟೈಮ್ ಬರುತ್ತೆ, ಹೇಗೆ ಮನುಷ್ಯಗೆ ಟೈಮ್ ಬರುತ್ತೋ ಹಾಗೆ ದೇವ್ರಿಗೂ ಟೈಮ್ ಬರ್ಬೇಕಂತದ್ದು.
ಬಾ ಬಾ ದೇವಸ್ಥಾನ ಮಾಡ್ತಾ ಇದ್ದೀವಿ ಅಲ್ಲಿ. ಹ್ಞೂ ಬಂದೆ.
ಹೇಗೆ ಮನುಷ್ಯಗೆ ಏಳು ಬೀಳಿರುತ್ತೋ ಆ ದೇವಸ್ಥಾನದಲ್ಲೂ ಏಳು ಬೀಳು ಇರುತ್ತಂಥದ್ದಲ್ಲ. ಅದು ಅದನ್ನು ಅದಕ್ಕೆ ಪರಿಹಾರ ಇರುತ್ತೆ. ಆ ಪರಿಹಾರನೆಲ್ಲ ಮಾಡಿಸಿ, ಆ ಅಷ್ಟಮಂಗಲಗಳನ್ನು ಹಾಕಿಸಿ, ನಂತರ ಅದರ ಹೋಮವನಾದಿಗಳೆಲ್ಲ ಮಾಡಿಸಿ, ಅದೆಲ್ಲ ಮಾಡಿ ಒಂದು ಹದಕ್ಕೆ ಬಂದಿದೆ. ಈಗ ನಮ್ಮ ನಂಬಿಕೆ ಜಾಸ್ತಿ ಆಗಿದೆ. ಬಹುಶಃ ಇನ್ನೂ ಪಕ್ಕದಲ್ಲಿ ನೋಡ್ಬೋದು, ಕಲ್ಲುಗಳೆಲ್ಲ ಅಲ್ಲಿ ಕೆತ್ತನೆ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಸುಮಾರು ಇನ್ನೂ ಒಂದು ಎರಡು ವರ್ಷ ಮೂರು ವರ್ಷ ಬಂದು ಐದು ಕೋಟಿ ರೂಪಾಯಿ ಪ್ರಾಜೆಕ್ಟ್ನ ನಾನು ಹೇಳಿದೆ, ಒಂದು ಸ್ವಲ್ಪ ಸಿಕ್ತಾಗ ಒಂದು ಇಪ್ಪತ್ತು ಮೂವತ್ತು ಲಕ್ಷ ಮಾಡೋಣ ಅಂತ ಅಂದ್ಕೊಂಡ್ರೆ ಆಗಲ್ಲ, ನಡೀಲಿಲ್ಲ ಅದು. ಇವರೆಲ್ಲ ಇಲ್ಲ ದೊಡ್ಡದಾಗೆ ಮಾಡೋಣ, ಮುಂದಿನ ಪೀಳಿಗೆಗೆ ಇದು ಒಂದು ಕೊಡುಗೆ ಆಗಬೇಕಿದು, ನೆಕ್ಸ್ಟ್ ಜನ್ರೇಷನ್ಗೆ. ಹೌದು, ನಮ್ಮ ಹಿರಿಯರು ನಾವು ಮಾಡಿದ್ದು, ನಮ್ಮ ತಾತ ಮುತ್ತಾತ ಮಾಡಿದ್ದು ಅಂತ ಬಿಟ್ಟು ನಮ್ಮ ಮಕ್ಕಳು ಅಂದ್ಕೊಳ್ಬೇಕು ಅದನ್ನು. ನಾವು ಹೇಗೆ ನಾವು ಇದಕ್ಕೂ ಮಾಡಿದ್ದು ಅಂತ ಬಿಟ್ಟು ಒಂದು ಭಕ್ತಿಯಿಂದ ಇದೊಂದು ಕ್ಷೇತ್ರ ಆಗಬೇಕು. ಆ ದೃಷ್ಟಿಯಿಂದ ಎಲ್ಲ ಸೇರ್ಕೊಂಡು ಎಲ್ಲ ಜನರು ಒಗ್ಗೂಡಿಸಿ, ನಮ್ಮಲ್ಲಿ ಏನು ಭಿನ್ನಾಭಿಪ್ರಾಯಗಳು ಅವನ್ನ ಹೊಡೆದೋಡಿಸಿ ಆ ಕಡೆ ಕಳಿಸಿ, ನಾವೆಲ್ಲ ಒಟ್ಟಾಗಿದ್ದೀವಿ. ಯಾವತ್ತೂ ಭಿನ್ನ ಭಿನ್ನವಾಗಿರಬಾರ್ದಂತೆ, ಏಕಾಭಿಪ್ರಾಯ ಇರಬೇಕಂತೆ, ಭಿನ್ನಾಭಿಪ್ರಾಯಗಳಿರಬಾರ್ದಂತೆ. ಮಾತುಕತೆ ಇರ್ಬೋದು, ಭಿನ್ನ ಭಿನ್ನ ದೇವ್ರನ್ನ ಯಾರೂ ಪೂಜೆ ಮಾಡೋದಿಲ್ಲ. ಭಿನ್ನ ಯಾ ಯಾವ್ದಾದ್ರು ಫೋಟೋ ಮನೇಲಿರೋದು ಭಿನ್ನವಾಗಿದೆ, ಅದು ಹರಿದೋಗಿದೆ, ಯಾರಾದ್ರೂ ಫೋಟೋ ಮಾಡೋದಿಲ್ಲ. ಏಕಾಭಿಪ್ರಾಯ ಇರಬೇಕಂತ. ಸೊ ಆ ಏಕಾಭಿಪ್ರಾಯನ ಈ ಟ್ರಸ್ಟ್ನವರೆಲ್ಲ ಸೇರ್ಕೊಂಡು ಅದನ್ನು ಮಾಡಿ ಎಲ್ಲ ಒಂದಾದರು ಒಂದಾಗಬೇಕಂತೆ. ಒಂದಾದಾಗ ಮಾತ್ರ ಆಗ ನಮ್ಮ ಗುರಿ ಸಾಧನೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ದೃಷ್ಟಿಯಿಂದ ಎಲ್ಲ ಒಂದಾಗಿ ಈ ಕಾರ್ಯಕ್ರಮನ ನಡೆಸ್ತಾ ಇದ್ದಾರೆ. ಇದಕ್ಕೆ ರಾಜಕೀಯ ವ್ಯಕ್ತಿಗಳು ಸಹ ಕೈ ಜೋಡಿಸಿದ್ದಾರೆ. ಎಲ್ಲ ಹೇಳಿದ್ದಾರೆ, ಇದೊಂದು ಸ್ಥಿರ ಕ್ಷೇತ್ರನ ಮಾಡೋಣ. ಸುಮಾರು ಆರು ಎಕರೆ ಜಾಗ ಎಲ್ಲಿದೆ ಶಿರಾದಲ್ಲಿ ಯೋಚನೆ ಮಾಡ್ಕೊಳ್ಳಿ, ಆರು ಎಕರೆ ಹೇಗಿರುತ್ತೆ ಅನ್ನೋದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಷ್ಟು ಬೆಲೆ ಬಾಳುತ್ತದೆ ಮಾಡ್ಕೊಳ್ಳಿ. ಸೊ ಅದರಿಂದ ಶ್ರೀ ಕ್ಷೇತ್ರ ಇದಾಗಬೇಕು, ಜನಗಳಿಗೆ ಉಪಯೋಗವಾದಂಥ ಜಾಗ ಇದಾಗಿರ್ಬೇಕು. ಜನ ಯಾವುದೋ ಒಂದು ಕೋಮಿಗೆ ಉಪಯೋಗ ಆಗಬಾರ್ದು, ಯಾವುದೋ ಒಂದು ವರ್ಗಕ್ಕೆ ಮೀಸಲಾಗಿರಬಾರ್ದು. ಇದು ಎಲ್ಲ ಜನಾಂಗದವ್ರು ಇಲ್ಲಿರ್ಬೇಕು. ಇಲ್ಲಿ ಆ ಥರದ ಒಂದು ಕ್ಷೇತ್ರ ಆಗಬೇಕು ಅಂತೆಲ್ಲ ತೀರ್ಮಾನ ಮಾಡಿ ಬಹುಶಃ ನೀವೆಲ್ಲ ಬಂದರೆ ನಮಗೆ ತುಂಬ ಸಂತೋಷದ ವಿಚಾರ. ನಾನು ಶನಿವಾರ, ಭಾನುವಾರ, ಸೋಮವಾರ ನಡೆಯುವಂಥ ಕಾರ್ಯಕ್ರಮ ನೀವೆಲ್ಲ ಭಾಗವಹಿಸಿ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ, ದರ್ಶನ ಆಗುತ್ತೆ, ಪ್ರಸಾದದ ವ್ಯವಸ್ಥೆನೂ ಆಗುತ್ತೆ, ಯಾರೋ ಭಕ್ತಾದ್ರು.
ಬಂದ
ಸೊ ದಯಮಾಡಿ ನೀವೀಗ ಈ ದೇವಸ್ಥಾನ ಅಭಿವೃದ್ಧಿಗೆ ಬರೀ ಮಾತಾಡಿ, ಇದು ಹಿಂಭಾಗದಲ್ಲಿ ಹಾಕ್ಸಿದ್ದಾರೆ ಹೇಗೆ ಅಂತ, ಆ ವಾಸ್ತು ಪ್ರಕಾರ ವಾಸ್ತು ಪ್ರಕಾರ ದೇವಸ್ಥಾನ ಹೇಗಿರಬೇಕು, ಕಲ್ಲಿನಲ್ಲಿ ಆಗಬೇಕು ಅಂತ ಹೇಳ್ಬಿಟ್ಟು ಬಹಳ ಚೆನ್ನಾಗಿ ನಮಗೊಂದು ಬಹಳ ಸಂತೋಷ ಆಯಿತು.
ಬ್ಯಾಟ್ರಿ ಅಂಗಡಿ ತಗೋ. ಇಲ್ಲ, ಬ್ಯಾಟ್ರಿ ಅಂಗಡಿ ತಗೋ. ನಿಮಿಷ ಫೋನ್ ಮಾಡ್ತೀನಿ, ಬ್ಯಾಟ್ರಿ ಅಂಗಡಿ ತಗೋ.
ಎಲ್ಲ ಒಟ್ಟಾಗಿ ಸೇರಿ ಇದನ್ನು ಮಾಡೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಶ್ರಮಿಸಬೇಕು. ಈ ದೇವಸ್ಥಾನ ಹೇಗೆ ರಾಮ ಮಂದಿರ ಆಯಿತು, ಶ್ರೀರಾಮ ಮಂದಿರ, ಇದು ಶ್ರೀರಂಗ ಮಂದಿರ ಆಗಬೇಕು, ಶ್ರೀರಂಗ ಮಂದಿರ ಇದು ಆಗಬೇಕಿದು. ಸೊ ಜನರಿಗೆ ಒಂದು ಅವ್ರ ನಂಬಿಕೆಯನ್ನು ಪೂರೈಸ್ಕೊಂಬಂಥ ಒಂದು ಜಾಗ ಇದಾಗಬೇಕು. ಅದನ್ನು ಮುಂದಿನ ಪೀಳಿಗೆಯವರು ಅವರ ಇಲ್ಲಿ ಬಂದ ತಕ್ಷಣ ಅವರ ಚಿಂತನೆಗಳೇ ಬದಲಾವಣೆ ಆಗುತ್ತೆ. ಆ ಲೆವೆಲ್ ಆಫ್ ಥಿಂಕಿಂಗ್ ಇದೆಯಲ್ಲ, ಅದು ಬದಲಾವಣೆ ಆಗುತ್ತದೆ. ಸೊ ಆ ಥರ ಆಗಬೇಕು ಅಂತ ಹೇಳ್ಬಿಟ್ಟು ನೀವೆಲ್ಲ ಏನು ಪತ್ರಿಕಾ ಮಾಧ್ಯಮದ ಏನು ಬಂದಿದ್ದೀರಾ, ನೀವೆಲ್ಲ ಕೈಗೂಡಿಸ್ಬೇಕು. ನೀವೆಲ್ಲ ಕೈಗೂಡಿಸಿ ಬೆಂಬಲ ನೀಡಿ ಈ ದೇವಸ್ಥಾನ ಬಹಳ ಚೆನ್ನಾಗಿ ಅದ್ಭುತವಾದಂಥ ಕ್ಷೇತ್ರ ಇದಾಗಬೇಕು. ಸ್ವಾಮಿ ಸ್ವಯಂ ಉದ್ಭವ ಅವನು ಅವನು ಎಲ್ಲೂ ತೊಗೊಂಡೋಗಲ್ಲ. ಅದಕ್ಕೋಸ್ಕರ ಕಲ್ಕೋಟೆನಲ್ಲಿ ಆ ಉತ್ಸವ ಮೂರ್ತಿ ಇದೆ. ಇಲ್ಲಿ ಉತ್ಸವ ಮೂರ್ತಿನ ಇಲ್ಲಿ ಸ ಇಲ್ಲಿ ಏನೋ ಕಾರ್ಯಕ್ರಮ ಆದಾಗ ತೊಗೊಂಡು ಬರ್ತೀವಿ ನಾವು. ಇದು ತೊಗೊಂಬಂದು ಉತ್ಸವ ಮಾಡಿ ಮನೆ ಊರುಗಳಿಗೆ ಉತ್ಸವ ಮೂರ್ತಿಗೆ ತೊಗೊಂಡು ಹೋಗುತ್ತೆ. ಸೊ ಇದೆಲ್ಲ ಕಾರ್ಯಕ್ರಮವನ್ನು ಮಾಡಿ ಖಂಡಿತ ಶಿರಾದಲ್ಲೇ, ಇಡೀ ಜಿಲ್ಲೆನಲ್ಲೇ ಯಾಕೆ ಇಡೀ ರಾಜ್ಯದಲ್ಲೇ ಇದು ಇಷ್ಟು ಜಾಗ ಇರುವಂತಹ ಗುಡ್ಡ ಹೈಟಲ್ಲಿ ಇದೆ. ಇದು ನೋಡಿ, ಇದು ಹೈಟಲ್ಲಿ ಇದೆ, ಯಾವುದೋ ಮೂಲೆಯಲ್ಲಿ ಇಲ್ಲ. ಇದು ಮುಂಭಾಗ ಕೆರೆ, ಪೂರ್ವ ದಿಕ್ಕಿಗೆ ಇದು, ಈ ಕಡೆ ಊರಿದೆ, ಹಿಂಭಾಗ ಊರಿದೆ, ಒಳ್ಳೆ ಡೆವಲಪ್ ಬಹಳ ಚೆನ್ನಾಗಿ ಮಾಡೋಂಥ ಅವಕಾಶಗಳಿದೆ. ನಾವೆಲ್ಲ ಒಟ್ಟಾಗಿ, ನಾವೆಲ್ಲ ಪ್ರಧಾನ ಬ ನಾವೆಲ್ಲ ಭಕ್ತರು, ನಾವೆಲ್ಲ ಸದ್ಭಕ್ತರು. ಇಲ್ಲಿ ಯಾರು ಅಧಿಕಾರ ಪ್ರಶ್ನೆ ಇಲ್ಲ, ಇಲ್ಲಿ ಎಲ್ಲ ಸದ್ಭಕ್ತರು. ನಮ್ಮ ಕೈಲಂಥ ಸೇವೆಯನ್ನು, ಆರ್ಥಿಕ ಸೇವೆಯನ್ನು, ಮ್ಯಾನ್ ಏನು ಹೇಳ್ತೀವಲ್ಲ, ಎಲ್ಲ ಥರದ ಸೇ ಇದಕ್ಕೆ ಅವಶ್ಯಕತೆ ಎಲ್ಲ ಸೇರಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನಾದರೂ ನಾನು ಒಬ್ಬ ರಂಗನಾಥ್ ಅಂತ ಬಿಟ್ಟು ಅವನ ಹೆಸರು ನನಗಿಟ್ಟಿದ್ದಾರೆ. ನಾವು ನಾನು ಕಾಲೇಜಲ್ಲಿ ಮೂವತ್ತೇಳು ವರ್ಷ ಗೌರ್ಮೆಂಟ್ ಸರ್ವಿಸ್ ಮಾಡಿ ರಿಟೈರ್ಡ್ ಆದಮೇಲೆ ಆಮೇಲೆ ಸೇವೆ ಮಾಡಲೇಬೇಕು ದೃಷ್ಟಿಯಿಂದ ಇಲ್ಲಿ ಇಲ್ಲಿ ಏನು ಇದ್ದು ಆ ದೇವಸ್ಥಾನ ಪೂಜೆ ಪುನಸ್ಕಾರ ಮಾಡೋಂಥ ಸಂದರ್ಭದಲ್ಲಿ ನನ್ನ ಕೈಲಿ ಏನು ಶಕ್ತಿ ಇದೆ ಅದನ್ನು ಮಾಡ್ತೀವಿ. ದಯಮಾಡಿ ನೀವೆಲ್ಲ ಕೈ ಜೋಡಿಸ್ತಾ ಅಂತ ಹೇಳ್ಬಿಟ್ಟು ನಾನು ಶ್ರೀ ಶ್ರೀ ಲಕ್ಷ್ಮೀರಂಗನಾಥ ಸ್ವಾಮಿ ಶುಭಾಶೀರ್ವಾದಗಳು ಪ್ರತಿಯೊಬ್ಬರಿಗೂ ಇದೆ. ನಿಮ್ಗೇನೇ ಕಷ್ಟ ಉಂಟಾಗಲಿ ಅವನ ಹತ್ರ ಕೇಳ್ಕೊಳ್ಳಿ, ಬಂದು ಕೇಳ್ಕೊಳ್ಳಿ. ನಾವು ಪ್ರಸಾದ ಕೇಳ್ತೀವಿ, ನಾವು ಈ ಕೆಲಸ ಮಾಡಬೇಕು. ಕೆಲವು ಸಲ ಫಲಿಸುತ್ತೆ, ಕೆಲವು ಸಲ ಫಲಿಸುತ್ತೆ. ನಮ್ಮ ಹಣೆ ಬರ ಹಣೆ ಬರವನ್ನು ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನು ನೀವೆಲ್ಲ ಸೇರಿ ಇವತ್ತು ಬಂದಿರೋದು, ಏನು ಕಾರ್ಯಕ್ರಮಗಳು ನಡಿಬೇಕಾಗಿದೆ ಅದಕ್ಕೆಲ್ಲ ಕೈ ಜೋಡಿಸಿ. ನಮ್ಮವರೆಲ್ಲ ಭಾಳ ಜನ ಹೇಳ್ತೀವಲ್ಲ, ಎಲ್ಲ ಸಜ್ಜಾಗಿ ನಿಂತಿದ್ದಾರೆ ಕಾರ್ಯಕ್ರಮ ಮಾಡೋದಕ್ಕೆ. ಬಿಸಿಲಿರುತ್ತೆ, ತೊಂದರೆ ಇಲ್ಲ, ಅದು ಅದು ಚೆನ್ನಾಗಿ ಇದಾಗಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳಿಕೊಂಡು ನಮ್ಮ ಈ ಸಮ ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಗಳನ್ನು ಹೇಳಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಎಲ್ರಿಗೂ ನಮಸ್ಕಾರ.